ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೊಂದು ಈಸಿಯಾಗಿ ಮತ್ತು ಯಾವುದೋ ಉದ್ದಿನ ಬೇಳೆ ಹಾಕ್ಲಾರ್ದ ಅಗದಿ ರುಚಿಯಾದ ಒಂದು ದೋಸಾ recipeನ ತೋರಿಸಕತ್ತೆ ನಾನು. ಇದು ಬೆಳಗ್ಗೆ ಟಿಫನ್ ಮಾಡ್ಕೊಳಕ್ಕೆ ಭಾಳ ಟೇಸ್ಟ್ ಇರ್ತದೆ. ಇದಕ್ಕೆ ಏನೇನು ಹಾಕಿದೆ, ಹೆಂಗೆ ಮಾಡೋದಂಬುದನ್ನ ನೋಡ್ಕೊಂಬರೋಣ ಈಗ. ಇದು ಒಂದು ಕಪ್ ರೇಷನ್ ಅಕ್ಕಿ ತೊಗೊಂಡೆ ನಾನು. ನೀವು ಯಾವುದನ್ನು ತೊಗೋಬೋದು, ದಪ್ಪ ಅಕ್ಕಿ ಬರ್ತಾವಲ್ಲ ಅವನು ತೊಗೋಬೋದು. ಇವೇನವ ರೇಷನ್ ಅಕ್ಕಿ ಒಂದು ಕಪ್ ತೊಗೊಂಡೀನಿ. ಕಾಲು ಕಪ್ ಹೆಸರು ಕಾಳು ಹಾಕೊಳಕತ್ತೀನಿ. ಒಂದು ಕಪ್ ಅಕ್ಕಿಗೆ ಕಾಲು ಕಪ್ ಹೆಸರು ಕಾಳು ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚದಲ್ಲಿ ಮೆಂತೆ ಕಾಳು ಹಾಕೊಳಕತ್ತೀನಿ. ಇಲ್ಲೇನದ ಅರ್ಧ ಕಪ್ ಅವಲಕ್ಕಿ ತೊಗೊಂಡಿನಿ. ಅಂದ್ರೆ ಒಂದು ಕಪ್ ಅಕ್ಕಿಗೆ ಕಾಲು ಕಪ್ ಹೆಸರು ಕಾಳು, ಅರ್ಧ ಕಪ್ ಅವಲಕ್ಕಿ, ಒಂದು ಸಣ್ಣ ಚಮಚ ಮೆಂತೆ ತೊಗೊಂಡಿನಿ. ಇದನ್ನ ಅವಲಕ್ಕಿನೇನದ ಬೇರೆ ನೆನ್ಸ್ಕೋಬೇಕಾಗ್ತದೆ. ಇಲ್ಲೇನದ ಅಕ್ಕಿ ಮತ್ತು ಅವಲಕ್ಕಿನ ಎರಡು ತೊಳೆದಿಟ್ಟೀನಿ. ಈಗ ಇದಕ್ಕೆ ನೀರು ಹಾಕೋಣ. ಇಲ್ಲೇ ನೀರು ಹಾಕ್ಕೊಂಡಿನಿ. ಈಗ ಏನದ ಇದನ್ನ ಮ್ಯಾಲೆ ಮುಚ್ಚಿ ಒಂದು ಐದಾರು ತಾಸು ನೆನೆಲಿಕ್ಕೆ ಬಿಡೋಣ. ನೋಡ್ರಿ, ಅವಲಕ್ಕಿ ಎಲ್ಲ ಏನದ ನೆಂದದ, ಅಕ್ಕಿನೂ ನೆಂದಾವು. ಈಗ ಇದನ್ನೇನದ ರುಬ್ಕೊಂಬರೋಣ. ಇದು ರುಬ್ಕೊಂಡು ನೋಡ್ರಿ, ಇಷ್ಟು ಸಣ್ಣ ಆಗ್ಬೇಕಿದೆ. ಇದನ್ನೇನದ ಒಂದು ಪಾತ್ರೆಲಿ ತಕ್ಕೊಳ್ಳೋಣ. ಈಗ ಹಿಟ್ಟೇನದ ಎಲ್ಲ ರುಬ್ಬಿ ಒಂದು ಪಾತ್ರೆಲಿ ತಗೊಂಡಿನಿ. ಈಗ ಇದನ್ನ ಮುಚ್ಚಿ ಏನದ ನೆನೆಲಿಕ್ಕೆ ಬಿಡೋಣ ಅಂತ. ಇಲ್ಲೇ ಹಿಟ್ಟು ನೋಡ್ರಿ, ಮುಂಜಾನೆದ್ದು ಉಬ್ಬೇದೆಲ್ಲ ಇದೆ, ಎಷ್ಟು ಚಲೋ ಹುಳಿ ಬಂದದ. ಈಗ ಇದಕ್ಕೆ ಬೇಕಾದಷ್ಟು ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಕೈ ಆಡಿಸ್ಕೊಳ್ಳೋಣ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಲಿಕತ್ತೀನಿ. ಈಗ ಇದೇನಿದೆ ಕೈ ಆಡಿಸ್ಕೊಳ್ಳೋಣ. ಚಟ್ನಿ ಮಾಡಲಿಕ್ಕೆ ಒಂದು ಜಾರಿಗೆ ನಾ ಇಲ್ಲಿ ಕೊಬ್ಬರಿ ಹಾಕೊಳಕತ್ತೀನಿ. ಎರಡು ಚಮಚದಷ್ಟು ಪುಟಾಣಿ ಹಾಕೊಳಕತ್ತೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಕೊತ್ತಂಬರಿ ಹಾಕೊಳಕತ್ತೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ವಿ. ಇಲ್ಲಿ ನೋಡ್ರಿ, ಚಟ್ನಿ ರೆಡಿ ಆಯ್ತು. ಇದನ್ನೇನಿದೆ ಒಂದು ಪಾತ್ರೆಲಿ ತಕ್ಕೊಳ್ಳೋಣ. ಈಗ ಒಗ್ಗರಣೆ ಹಾಕೋಣ ಇದಕ್ಕೆ.
ಇಲ್ಲೇ ಹಂಚ್ಕಾದದ. ಈಗ ಇದಕ್ಕೊಂದು ಸ್ವಲ್ಪ ಏನಂದ್ರೆ ಎಣ್ಣೆ ಹಚ್ಕೋಣ. ಮ್ಯಾಲೆಲ್ಲ ಎಣ್ಣೆ ಹಾಕ್ಕೊಂಡು ಹೊಳ್ಸಿ ಹಾಕ್ಕೊಂಡು ಎರಡು ಕಡೆ ಏನದ ಚಲೋತ್ನಿಗೆ ಬೇಯಿಸ್ಕೋಬೇಕಾಗ್ತದೆ. ಹೊಳ್ಸಿ ಹಾಕೋಣ. ಈಗ ಆಗ್ಯದ ನೋಡ್ರಿ, ಇದು ತಗೊಳಕತ್ತೀನಿ ನಾನು. ಇನ್ನೊಂದು ದೋಸೆ ಹಾಕೋಣ. ಮೇಲಿಂದ ಎಣ್ಣೆ ಹಾಕೋಣ. ಎರಡು ಕಡೆ ಏನಿದೆ ಚಲೋತ್ನಾಗ ಬೇಯಿಸ್ಕೋಣ. ಈಗ ಏನಿದೆ ಹಳಿಸಿ ಹಾಕೋಣ. ಎಲ್ಲ ಕಡೆ ಬೆಂದದ. ಇದನ್ನೇನದ ತಗೊಳಕತ್ತೀನಿ ನಾನು. ನೋಡಿದ್ರಲ್ಲ, ದೋಸೆ ಮಾಡೋದಷ್ಟು ಈಜಿ ಅದ ಮತ್ತು ಅಷ್ಟ ಬಾಯಿಗೆ ಟೇಸ್ಟ್ ಇರ್ತಾವೆ ಇವು. ಅಕ್ಕಿ ಮತ್ತು ಹೆಸರು ಆಮೇಲೆ ಅವಲಕ್ಕಿ ಹಾಕಿ ಮಾಡಿದ್ದು ಈಜಿಯಾಗಿ ಮಾಡ್ಕೋಬೋದು. ಮತ್ತು ಮೆತ್ತಗಿರ್ತಾವ ಅಗದಿ. ನಿಮಗೆ ವಯಸ್ಸಾದವ್ರಿಗಾತು ಮಕ್ಕಳಿಗಾತು ಮಾಡ್ಕೊಳ್ಳಿಕ್ಕೆ ಭಾಳ ಟೇಸ್ಟ್ ಇರ್ತಾವೆ. ನೀವು ಇವನ್ನ ಡಬ್ಬಿ ಸತ್ಯಕ್ಕೆ ಹಾಕ್ಬೋದು. ಹಿಂಗೆ ಮೆತ್ತಗಿದ್ರೆ ಡಬ್ಬಿಗೆ ಹಾಕಿದ್ರೆ ಭಾಳ ಚಲೋ ಇರ್ತಾವೆ ಮಕ್ಕಳಿಗೆಲ್ಲ, ಸಾಯಂಕಾಲದವರೆಗೂ ಮೆತ್ತಗಿರ್ತಾವೆ. ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.